ಸಂಕಲ್ಪವನ್ನು ಈಡೇರಿಸಲು ಸರ್.
ಅದೇ ಅದೇ ಹೇಳಿದ್ ನಾನು, ಮೋದಿ ಅವರು ಅಲ್ಲಿ ತನಕ ಇರೋದೇ ಇಲ್ಲಲ್ಲ, ಅಷ್ಟು ಎಷ್ಟು ವರ್ಷ ಆಗಿರುತ್ತೆ ಅವರಿಗೆ 47ಕ್ಕೆ?
ಸರ್, ಅದು ಯೋಜನೆಗಳೆಲ್ಲ ಇದೆ ಅಲ್ವಾ ಮೋದಿ ಅವರದ್ದು, ಅದು ಎಲ್ಲರಿಗೂ ಸಿಕ್ಕಿರಬೇಕು ಅಂತೇಳಿ ಸರ್.
ಸಿಕ್ಕಿರ್ಬೇಕು. ಹೌದ್ರಿ, ನೋಡ್ರಿ, ಇದು ವ್ಯವಸ್ಥೆನಲ್ಲಿ ರೊಟೇಷನ್ ಸಿಸ್ಟಮ್, ದೇಶ ಯಾವ ದೇಶ ಆಗಲಿ ಯಾವುದೇ ಆಗಲಿ, ಆರ್ಥಿಕತೆಯಿಂದ ಹಿಡಿದು ಎಲೆಕ್ಟ್ರಾನಿಕ್ ಸಿಟಿ, ಇಂಟರ್ಸಿಟಿ, ಪ್ರತಿಯೊಂದೂ ಸಿಟಿ, ಎಲ್ಲದೂ ಜನ್ರೇಷನ್ ಕೂಡ ಅದು ತಾನಾಗೆ ಬದಲಾಗ್ತಾ ಹೋಗುತ್ತೆ.
ಹಾಂ ಸರ್. ಹ್ಞೂ ಹ್ಞೂ ಹಾಂ ಸರ್. ಹಾಂ ಸರ್. ಹಾಂ ಸರ್.
ಹೌದಾ? ಮೋದಿಯವರು ಇಷ್ಟು ಸರಿ ನಮಗೆ ಅಲ್ಲ, ಹೇಳಿ.
ಸರ್, ನೀವು ಸಪೋರ್ಟ್ ಮಾಡಲ್ವಾ? ಹಲೋ ಸರ್, ನೀವು ಸಪೋರ್ಟ್ ಮಾಡಲ್ವಾ?
ಹಲೋ, ಹೇಳಿ ಹೇಳಿ. ಸಪೋರ್ಟ್ ಮಾಡ್ತೀವಿ. ಸಪೋರ್ಟ್ ಮಾಡ್ಬೇಕಾದ್ರೆ ಅದ್ರ ಬಗ್ಗೆ ಒಂಚೂರು ಚರ್ಚೆ ಮಾಡ್ಬೇಕಲ್ಲ.
ಏನು ಸರ್?
ಈಗ ಒಂದು ಸಪೋರ್ಟ್ ಮಾಡ್ತೀವಿ, ಸಪೋರ್ಟ್ ಮಾಡ್ಬೇಕಂದ್ರೆ ಅದ್ರ ಬಗ್ಗೆ ಒಂದು ಯೋಚನೆ ಮಾಡ್ಬೇಕಲ್ಲ. ಈಗ ಒಬ್ರ ಪರ ನಾವು ನಿಲ್ಬೇಕು ಅಂತ ಹೇಳಿದ್ರೆ ಅವ್ರ ಬಗ್ಗೆ ನಾವು ಅವ್ರ ಬಗ್ಗೆ ತಿಳ್ಕೊಬೇಕಲ್ಲ ಸ್ವಲ್ಪ.
ಮಾಡ್ತೀರಾ? ಹಲೋ.
ಹಲೋ,
ಹಾಂ ಸರ್, ಹೇಳಿ.
ಅದು ನಾವು ಈಗ ಒಂದು ನೀವು ಹೇಳ್ತಾ ಇದ್ದೀರಿ, ಈಗ ಮೋದಿಯವ್ರಿಗೆ ಸಪೋರ್ಟ್ ಮಾಡಿ, ಸಂಕಲ್ಪ ಭಾರತಕ್ಕೆ 47ಕ್ಕೆ ಇರೋದಕ್ಕೆ ನೀವು ಸಪೋರ್ಟ್ ಮಾಡಿ ಅಂತ ಹೇಳ್ತೀರಿ.
ಹಾಂ
ಅದ್ರ ಬಗ್ಗೆ ಒಂಚೂರು ಚರ್ಚೆ ಮಾಡಿದ್ರೆ ನೀವು ಹೇಳಿದ್ಕೊಂಡು ಹ್ಞೂ ಅಂದ್ಬಿಡೋಣ ಅತ್ಲಾಗೆ.
ಹಾಂ ಹಾಂ ಸರ್, ಹೇಳಿ.
ಹಾಂ, ಹೌದಿಲ್ಲ?
ಹಾಂ, ಹೇಳಿ ಹೇಳಿ ಸರ್.
ಹಾಂ, ಈಗ 10 ವರ್ಷ ಆಡಳಿತ ಮಾಡಿದ್ರಲ್ಲ, ಮಾಡಿದಾರೆ ತಾನೆ?
ಹೇಳಿ ಹೇಳಿ ಸರ್. ಹಾಂ ಹಾಂ ಸರ್.
10 ವರ್ಷ ಮೋದಿಯವರು ಆಡಳಿತ ಮಾಡಿದಾರೆ ತಾನೆ?
ಹಾಂ ಸರ್. ಹಾಂ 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 ಸರ್.
ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂದರು,
ಹಾಂ ಸರ್.
ಕೊಟ್ರಾ?
ಸರ್, ಯೋಜನೆಗಳನ್ನು ತಂದಿದ್ದಾರಲ್ವಾ?
ಅಲ್ಲ, ಈ ತಡ್ರಿ ಹೇಳ್ತೀನಿ, ಸ್ಮಾರ್ಟ್ ಸಿಟಿ ಮಾಡ್ತೀವಿ ಅಂದರು, ಎಲ್ಲಿ ಎಷ್ಟು ಸ್ಮಾರ್ಟ್ ಸಿಟಿಗಳಾಯ್ತು?
ಹಾಂ ಸರ್. ಹಾಂ ಸರ್, ಮಾಡ್ತಾ ಇದ್ದಾರಲ್ವಾ ಸರ್?
ಅಲ್ಲ, ಮಾಡ್ತಾ ಇದ್ದಾರೆ, ಮಾಡ್ತಿದ್ದಾರೆ. ಎಷ್ಟು ಥರ ಆಯಿತು, ಎಷ್ಟು ಡೆವಲಪ್ಮೆಂಟಿಂಗ್ ಬಂತು? ದೇಶದ ಸಾಲ 53 ಲಕ್ಷ ಕೋಟಿ ಇದ್ದಿದ್ದು ಇವತ್ತು 1,83,000 ಕೋಟಿ ಚಿಲ್ಲರೆ ಆಗ್ತಾ ಬಂತು.
ಸರ್, ಮಾಡ್ತಾ ಇದ್ದಾರೆ. ಹಾಂ ಸರ್.
ಹಂಗಾರೆ ಟ್ಯಾಕ್ಸ್ ಬಂದ ಅಮೌಂಟು ಯಾವ್ದು ಹೆಂಗೆ ಡೆವಲಪ್ ಆಗ್ತಿದ್ದು, ಸಾಲನೂ ಅಷ್ಟೇ ಡೆವಲಪ್ ಆಗ್ತೈತಲ್ಲ.
ಹಾಂ ಸರ್.
ಸಾಲ ಕಡಿಮೆ ಆಗ್ಬೇಕು ತಾನೆ?
ಸರ್, ಅದೇ ಸರ್, ಯೋಜನೆಗಳು 80 ಕೋಟಿ ಜನರು ಉಪಯೋಗಿಸ್ತಿದ್ದಾರಲ್ವಾ?
ದೇಶ ಅಭಿವೃದ್ಧಿ ಅಂದ್ರೆ ಸಾಲ ಕಡಿಮೆ ಆಗ್ಬೇಕು ತಾನೆ? ಅಲ್ಲ, ಉಪಯೋಗಿಸ್ತಿದಾರೆ ರೀ. ನೀವು ಒಂಚೂರು ತಿಳಿದವ್ರು ಮಾತಾಡ್ತಿದ್ರಿ, ರಾಜ್ಯ ಕಾರ್ಯದರ್ಶಿಗಳು ಅಂತೀರಿ ನೀವು.
ಹ್ಞೂ ಹ್ಞೂ
ನಿಮ್ಗೆ ಹೆಂಗೆ ಹೇಳ್ತೀನಿ ಅಂದ್ರೆ, ನಾನು ಈಗ ಸಾಲ ಕಡಿಮೆ ಆಗಬೇಕು, ದೇಶ ಅಭಿವೃದ್ಧಿ ಆಗಬೇಕು. ಸಾಲನೂ ಜಾಸ್ತಿ ಆಗಿ ದೇಶನೂ ಅಭಿವೃದ್ಧಿ ಮಾಡಿ ಅಂದ್ರೆ ಯಾವ ಕೌಂಟ್ ಅದು?
ಹಾಂ ಸರ್.
ಅದು ಯಾವ ಎಕಾನಮಿ ಅಲ್ವರಾ?
ಓಕೆ. ಹಾಂ ಸರ್.
ಹೌದಾ ಇಲ್ಲ ಹೇಳಿ?
ಹಾಂ ಸರ್.
ಡಿವೈಡಿಂಗ್ ರೂಲ್ ಬಂದರೆ ದೇಶ ತಾನಾಗೆ ಹಾಳಾಗೋಗ್ಬಿಡುತ್ತೆ. ಜಾತಿ ಜಾತಿ ಒಳಗೆ ಜಗಳ ಹಚ್ಚಿಡೋದು, ರಗಳೆ ಮಾಡೋದು, ಧರ್ಮದೊಳಗೆ ಗೊಂದಲ ಹಚ್ಚಿ ಈ ಥರ ಮಾಡ್ಬಿಟ್ರೆ ದೇಶ ತೊಗೊಂಡು ಹೋಗೋದಂಗೆ, ಒಟ್ಟು ಸೇರ್ಸ್ಕೊ ಹೋಗೋದಂಗೆ.
ಹಾಂ ಸರ್.
ಒಕ್ಕೂಟ ವ್ಯವಸ್ಥೆಗೆ ಎಲ್ಲಿ ಬಂತು ವ್ಯವಸ್ಥೆ? ಒಕ್ಕೂಟ ವ್ಯವಸ್ಥೆ ಅಲ್ಲ ನಮ್ಮ ದೇಶ.
ಓಕೆ. ಹಾಂ ಸರ್.
ಹಾಂ, ಒಕ್ಕೂಟ ವ್ಯವಸ್ಥೆಯಲ್ಲಿ ನಾವು ಬದುಕಬೇಕಲ್ಲ, ಎಲ್ಲರೂ ಸಾಮರಸ್ಯದಿಂದ ಜಾತ್ಯತೀತ ವ್ಯವಸ್ಥೆ ಒಳಗೆ ಬದುಕೊಂಡು ದಾಟಿಗೆ ಹೋಗ್ಬೇಕಲ್ಲ ನಾವು.
ಹಾಂ ಸರ್, ಹೌದು. ಹೌದು ಸರ್.
ಹೌದಲ್ಲ? ಅದನ್ನೆಲ್ಲ ಕರೆ ಕೊಡೋದು ಯಾರು?
ಹಾಂ ಸರ್.
ಯಾರು ಕರೆ ಕೊಡ್ಬೇಕು ಅದನ್ನ? ನಾವು ಪ್ರಧಾನಿ ಆದ್ರೆ ಕರೆ ಕೊಡ್ಬೇಕು ತಾನೆ?
ಓಕೆ. ಹಾಂ, ಹೌದು ಸರ್.
ಹಾಂ, ಈಗ ದೇವಸ್ಥಾನಗಳು ಕಟ್ತೀವಿ, ರಾಮ ಮಂದಿರ ಕಟ್ತೀವಿ, ಎಲ್ಲ ದೇವ್ರು ಮಾಡ್ಬೇಕ್ರಿ, ಎಲ್ಲದನ್ನು ಮಾಡ್ಬೇಕು.
ಹಾಂ ಸರ್.
ಹಾಂ, ಹೌದಲ್ಲ ಹೇಳಿ?
ಹಾಂ ಸರ್. ಹೌದು ಹೌದು ಸರ್.
ಒಂದು ಭಕ್ತಿ ಅನ್ನೋದನ್ನ ಭಕ್ತಿ ರೂಪದಲ್ಲಿ ನೋಡ್ಬೇಕು, ಅದನ್ನ ಎಲ್ಲ ಒಂದ್ ಕಡೆ ಚುನಾವಣೆ ರೂಪದಲ್ಲಿ ನೋಡೋಕ್ಕಾಗತ್ತಾ?
ಹಾಂ ಸರ್. ಹಾಂ,
ಆಗಲ್ಲಲ್ಲ.
ಹೌದೌದು. ಇಲ್ಲ ಸರ್.
ಮತ್ತೆ ಹಂಗಾಗಿ ಹೇಳೋದು, ಯಾವುದನ್ನು ಕೂಡ ಚರ್ಚೆ ಮಾಡಿ ಚರ್ಚಾ ಮೂಲಕವಾಗಿ ಮುಂದೆ ಹೋಗ್ಬೇಕು.
ಓಕೆ. ಹಾಂ
ದೇಶಕ್ಕೆ ಅಭಿವೃದ್ಧಿ ಬೇಕು, ಮುಂದಿನ ಪೀಳಿಗೆ ಹಾಳಾಗೋಗುತ್ತೆ, ನಮಗೂ ಅರ್ಥ ಆಗ್ತೈತದು.
ಹಾಂ ಸರ್.
ಮುಂದಿನ ಪೀಳಿಗೆಗೆ ಅನುಕೂಲ ಆಗ್ಬೇಕು.
ಹಾಂ ಸರ್.
ಯುವಕರು ನಮ್ಮಲ್ಲಿ 70% ಯುವಕರಿದ್ದಾರೆ ಈಗಾಗಲೇ. ಯುವಕರು ಯಾವುದಕ್ಕೂ ಹುಮ್ಮಸ್ ಮಾಡದೆ ದುಡಿದೆ ಸುಮ್ಮನೆ ಕುತ್ಕೊಬಿಟ್ರೆ ನಾಳೆ ದೇಶ 0% ಬರುತ್ತೆ.
ಹಾಂ ಹಾಂ
ಇವತ್ತು ನಮ್ಮ GDP ಎಷ್ಟಿದೆ?
ಹೌದು ಸರ್.
3.2.25 ಎಷ್ಟು ಅಷ್ಟೇನಲ್ಲ? ಎಷ್ಟು ಬರ್ಬೇಕು ನಾವು?
ಹಾಂ ಸರ್, ಹೌದು. ಓಕೆ.
ಹಾಂ,
ಎಸ್ ಸರ್, ನಾವು ಇದರ ಬಗ್ಗೆ ಅಪ್ಡೇಟ್ ಮಾಡ್ತೀವಿ ಸರ್, ಓಕೆನಾ? ಮಾಹಿತಿ ತಿಳಿಸಿದ್ದಕ್ಕೆ ಧನ್ಯವಾದ sir.
Okay, thank you.
Okay sir, thank you.